ರಸ್ತೆ ಹದಗೆಟ್ಟ ಕಾರಣ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಮೇಲೆ ಸಾರ್ವಜನಿಕರ ಆರೋಪ. ರಾಯಬಾಗ್ ತಾಲೂಕಿನ ಹಾರುಗೇರಿ ಕ್ರಾಸ್ ಬಳಿ ಜಮಖಂಡಿ ಟು ಮಿರಜ್ ಮಹಾರಾಷ್ಟ್ರಕ್ಕೆ ಸೇರುವ ಮುಖ್ಯ ರಸ್ತೆ ಈಗ ತೆಗ್ಗು ಗುಂಡಿಗಳು ಬಿದ್ದು ಸುಮಾರು ದಿನಗಳ ಕಳೆದ ನಂತರ ಗರ್ಸ ಹಾಕಿ ಮುಚ್ಚಲಾಗಿದೆ. ಆದರೆ ಸಂಚಾರಕ್ಕೆ ಸುಗಮವಾಗಲಿ ವಾಹನಗಳಿಗೆ ಹಾಗೂ ದ್ವಿಚಕ್ರ ಸವಾರರಿಗೆ ತುಂಬ ತೊಂದರೆಯಾಗುತ್ತಿದೆ ಮತ್ತು ಶಾಲೆಗಳಿರುವುದರಿಂದ ಸಾಕಷ್ಟು ಶಾಲಾ ವಾಹನಗಳು ಮಕ್ಕಳನ್ನು ತುಂಬಿಕೊಂಡು ಬರುವುದರಿಂದ ಈ ರಸ್ತೆಯು ರಿಪೇರಿ ಆಗದ ಕಾರಣ ತುಂಬ ತೊಂದರೆಯಾಗುತ್ತಿದೆ. ಈಗಾಗಲೇ ಬೈಕ್ ಮೇಲೆ ಬಿದ್ದು ಕೈಕಾಲುಗಳು ಮುರಿದುಕೊಂಡಿರುವವರು ಆದ ಕಾರಣ ಇನ್ನು ಮುಂದೆ ಯಾವುದೋ ತೊಂದರೆಯಾಗುವ ಬದಲು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ರಸ್ತೆಯನ್ನು ರಿಪೇರಿ ಮಾಡಬೇಕೆಂದು ಯಬರಟ್ಟಿ ಗ್ರಾಮ ಮುಖಂಡರಾದ ಡಾಕ್ಟರ್ ಬಿರಾದರ್ ಪಾಟೀಲ್ ಒತ್ತಾಯಿಸಿದರು. ಈ ರಸ್ತೆ ಮೇಲೆ ಸಂಚರಿಸುವ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ ಮತ್ತು ಬಸ್ಸುಗಳು, ಲಾರಿ, ಕಾರು, ದ್ವಿಚಕ್ರ ವಾಹನಗಳು ಈ ರಸ್ತೆ ಮೇಲೆ ತುಂಬ ಭಾರವಾದ ವಾಹನಗಳು ಮಹಾರಾಷ್ಟ್ರಕ್ಕೆ ನಿರಂತರ ಸಂಚರಿಸುತ್ತವೆ. ಆದ ಕಾರಣ ಇನ್ನು ಮುಂದೆ ರಸ್ತೆಯನ್ನು ರಿಪೇರಿ ಮಾಡದಿದ್ದರೆ ಸ್ಥಳೀಯರು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ವರದಿ ಹನುಮಂತ್ ಸನಕಿನವ್ರ್, UK first news, Harugeri.